ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಗಿ ಸಂಡಿಗೆ ಮಾಡೋದು ಹೇಗೆ ಅಂತ ನೋಡೋಣ. ರಾಗಿ ಹಿಟ್ಟಿನ ಜೊತೆ ಸ್ವಲ್ಪ ಸಬ್ಬಕ್ಕಿ ಸೇರಿಸಿ ಸಂಡಿಗೆ ಮಾಡ್ತಿರೋದು. ಮಾಡೋದು ತುಂಬ ಸುಲಭ, ಯಾರು ಬೇಕಾದರೂ ಮಾಡ್ಬೋದು. ರಾಗಿ ಸಂಡಿಗೆ ತುಂಬ ರುಚಿಯಾಗಿ, ಹಗೂರವಾಗಿ, ಗರಿಗರಿಯಾಗಿರುತ್ತೆ. ಮುಖ್ಯವಾಗಿ ಎಣ್ಣೆಲಿ ಕರೆದಾಗ ಜಾಸ್ತಿ ಎಣ್ಣೆನ ಹೀರ್ಕೊಳ್ಳೋದಿಲ್ಲ. ಹೇಗೆ ಮಾಡೋದು ಅಂತ ನೋಡೋಣ. ರಾಗಿ ಸಬ್ಬಕ್ಕಿ ಸಂಡಿಗೆ ಮಾಡೋದಕ್ಕೆ ಇವಿಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಮೊದಲನೇದಾಗಿ ಒಂದು ಪಾತ್ರೆಗೆ ಅರ್ಧ ಕಪ್ ರಾಗಿ ಹಿಟ್ಟು ಹಾಕ್ತಿದ್ದೀನಿ. ನುಣ್ಣಗೆ ಪುಡಿಯಾಗಿರೋ ರಾಗಿ ಹಿಟ್ಟನ್ನು ತಗೋಬೇಕು. ಇದಕ್ಕೆ ಒಂದು ಕಪ್ ನೀರು ಸೇರಿಸಿ ಸ್ವಲ್ಪನೂ ಗಂಟಿಲ್ದ ಹಾಗೆ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸಂಡಿಗೆ ಸ್ವಲ್ಪನೂ ಹರಿದೆ ಮುರಿದೆ ಸರಿಯಾಗಿ ಆಗಬೇಕಂದ್ರೆ ರಾಗಿ ಹಿಟ್ಟಿಗೆ ಸೇರಿಸೋ ನೀರಿನ ಪ್ರಮಾಣ ಕೂಡ ತುಂಬ ಮುಖ್ಯ. ಹಿಟ್ಟು ತೆಳುವಾದರೆ ಅಥವಾ ಗಟ್ಟಿಯಾದರೆ ಸಂಡಿಗೆ ಸರಿಯಾಗಿ ಬರಲ್ಲ. ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಎರಡು ಗಂಟೆ ಹಾಗೆ ಇಡಬೇಕು. ನಾನಿಲ್ಲಿ ಕಾಲು ಕಪ್ ಸಾಬಕ್ಕಿನ ಮುಂಚಿನ ದಿನ ರಾತ್ರಿಯೇ ನೀರಲ್ಲಿ ನೆನೆಸಿಟ್ಟಿದ್ದೆ. ಸಣ್ಣ ಸಾಬಕ್ಕಿ ಇದು. ಸಾಬಕ್ಕಿ ಕಡಿಮೆ ಅಂದರೂ ಎಂಟು ಗಂಟೆನಾದರೂ ನೀರಲ್ಲಿ ಚೆನ್ನಾಗಿ ನೆಂದಿರಬೇಕು. ರಾಗಿ ಹಿಟ್ಟು ಎಷ್ಟು ತೊಗೊಂಡಿರ್ತೀವೋ ಅದರ ಅರ್ಧದಷ್ಟು ಸಬ್ಬಕ್ಕಿ ತೊಗೋಬೇಕು. ಅರ್ಧ ಕಪ್ ರಾಗಿ ಹಿಟ್ಟು, ಕಾಲು ಕಪ್ ಸಬ್ಬಕ್ಕಿ ತೊಗೊಂಡಿದ್ದೀನಿ. ರಾಗಿ ಹಿಟ್ಟನ್ನು ನೀರಲ್ಲಿ ಮಿಕ್ಸ್ ಮಾಡಿಟ್ಟು ಎರಡು ಗಂಟೆ ಆಯಿತು, ಚೆನ್ನಾಗಿ ನೆಂದಿದೆ. ಸಂಡಿಗೆ ಮಾಡೋದಕ್ಕೆ ಹಿಟ್ಟನ್ನು ತಯಾರು ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ, ಆರು ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಒಂದು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿ ತರಿ ತರಿಯಾಗಿ ರುಬ್ಕೋಬೇಕು. ಬೇಕಿದ್ದರೆ ಇದರ ಜೊತೆಗೆ ಜೀರಿಗೆ ಮತ್ತು ಕರಿಬೇವನ್ನು ಹಾಕ್ಬೋದು. ಇಷ್ಟು ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಂಡಿಗೆಗೆ ಹಿಟ್ಟನ್ನು ಕಾಯಿಸುವಾಗ ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ ತಗೋಬೇಕು. ಇದಕ್ಕೆ ಮೂರು ಕಪ್ ನೀರು ಹಾಕ್ತಿದ್ದೀನಿ. ರಾಗಿ ಹಿಟ್ಟನ್ನು ಕಲಸೋವಾಗ ಒಂದು ಕಪ್ ನೀರು, ಈಗ ಮೂರು ಕಪ್, ಒಟ್ಟು ನಾಲ್ಕು ಕಪ್ ನೀರನ್ನು ಬಳಸಿರೋದು. ನೀರು ಚೆನ್ನಾಗಿ ಬಿಸಿ ಆದಮೇಲೆ ನೆನೆಸಿರೋ ಸಬ್ಬಕ್ಕಿ ಹಾಕ್ತಿದ್ದೀನಿ. ಸ್ನೇಹಿತರೆ, ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ನೀವಿನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪೀಸ್ ಅಥವಾ ವಿಡಿಯೋಸ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ತಪ್ಪದೆ ಶೇರ್ ಮಾಡಿ. ಸಬ್ಬಕ್ಕಿನ ನೀರಲ್ಲಿ ಪೂರ್ತಿಯಾಗಿ ನುಣ್ಣಗೆ ಬೇಯಿಸ್ಕೋಬೇಕು. ಮುಂಚಿಂದನೇ ನೀರಲ್ಲಿ ನೆನೆಸಿಟ್ಟಿರೋದ್ರಿಂದ ಬೇಯೋದಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಸಬ್ಬಕ್ಕಿ ಬೆಂದಿದೆಯಾ ಅಂತ ಆಗಾಗ ಚೆಕ್ ಮಾಡ್ತಾ ಇರಬೇಕು. ನೆನೆಸಿರೋ ಸಬ್ಬಕ್ಕಿನ ಬಿಸಿ ನೀರಿಗೆ ಹಾಕಿ ಸುಮಾರು ಹನ್ನೆರಡರಿಂದ ಹದಿನೈದು ನಿಮಿಷ ಆಗಿರ್ಬೋದು. ನೋಡಿ, ಈಗ ಸುಲಭವಾಗಿ ಹೀಗೆ ಕಟ್ ಮಾಡ್ಬೋದು, ನುಣ್ಣಗೆ ಬೆಂದಿದೆ. ಈಗ ಇದಕ್ಕೆ ಒಂದೊಂದಾಗಿ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸನ್ನು ಹಾಕ್ತಾ ಹೋಗೋಣ. ಸ್ವಲ್ಪ ಇಂಗು, ಮೂರರಿಂದ ನಾಲ್ಕು ಚಿಟಿಕೆಯಷ್ಟು ಇಂಗಿನ ಪುಡಿ ಹಾಕ್ತಿದ್ದೀನಿ. ನಂತರ ಮಿಕ್ಸಿ ಜಾರಲ್ಲಿ ಆಗಲೇ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪನ್ನು ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇರುವಾಗಲೇ ನೆನೆಸಿರೋ ರಾಗಿ ಹಿಟ್ಟನ್ನು ಒಂದ್ಸಲ ಹೀಗೆ ಪೂರ್ತಿಯಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ನೀರಿಗೆ ಹಾಕಬೇಕು. ರಾಗಿ ಹಿಟ್ಟು ನೀರಿಗೆ ಹಾಕಿದ ತಕ್ಷಣವೇ ಗಟ್ಟಿಯಾಗಿಬಿಡುತ್ತೆ. ಒಂದು ಕೈಯಿಂದ ರಾಗಿ ಹಿಟ್ಟನ್ನು ಹಾಕ್ತಾ ಇನ್ನೊಂದು ಕೈಯಿಂದ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ರಾಗಿ ಹಿಟ್ಟು ಬೇಗ ಗಟ್ಟಿಯಾಗಿ ಗಂಟಾಗೋದ್ರಿಂದ ಬಿಸಿ ನೀರಿಗೆ ಹಾಕಿದ ತಕ್ಷಣ ಎರಡು ಸೆಕೆಂಡು ಬಿಡದೆ ಕಂಟಿನ್ಯೂಸ್ ಆಗಿ ಹೀಗೆ ಮುಗುಚ್ತಾ ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ.
ರಾಗಿ ಹಿಟ್ಟು ಸರಿಯಾಗಿ ಬೆಂದಿಲ್ಲ ಅಂದರೆ ಸಂಡಿಗೆ ಗಟ್ಟಿ ಆಗ್ಬೋದು, ಹಗುರವಾಗಿ ಬರಲ್ಲ, ಅಥವಾ ಬಿಸಿಲಿಗೆ ಒಣಸೋದಕ್ಕಿಟ್ಟಾಗ ಒಡೆದು ಪುಡಿ ಆಗ್ಬೋದು. ರಾಗಿ ಹಿಟ್ಟನ್ನು ಬಿಸಿ ನೀರಿಗೆ ಹಾಕಿ ಸಣ್ಣ ಉರಿಯಲ್ಲೇ ಕಂಟಿನ್ಯೂಸ್ ಆಗಿ ಹದಿನೈದು ನಿಮಿಷ ಕಾಯಿಸಿದ ಮೇಲೆ ನೋಡಿ ಹೊಳಪು ಬಂದಿದೆ ಅಲ್ಲ, ಸಿಲ್ಕಿ ಟೆಕ್ಸ್ಚರ್ ಕಾಣಿಸ್ತಿದೆ. ತುಂಬ ಮಧ್ಯೆ ಮಧ್ಯೆ ಗುಳ್ಳೆಗಳು ಬಂದು ಒಡಿತಾ ಇವೆ. ಹಿಟ್ಟು ಪಾತ್ರೆಯ ತಳ ಬಿಟ್ಕೊಳ್ತಾ ಇದೆ, ಅಂದರೆ ಹಿಟ್ಟು ರೆಡಿ ಆಗಿದೆ ಅಂತ. ಈಗ ನಾನು ಫ್ಲೇಮ್ ಆಫ್ ಮಾಡ್ತಿದ್ದೀನಿ. ಬಿಸಿ ಇರುವಾಗಲೇ ಸಂಡಿಗೆ ಹಾಕ್ಕೋಬೇಕು. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಟ್ಟು ಒಂದು ಸಣ್ಣ ಬೌಲಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಸಂಡಿಗೆ ಹಾಕ್ಬೋದು. ಬಾಳೆ ಎಲೆನ ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಎಣ್ಣೆ ಏನು ಹಚ್ಚೋದು ಬೇಡ. ಹೀಗೆ ಹಿಂಭಾಗ ಮೇಲೆ ಬರೋ ಹಾಗೆ ಇಟ್ಕೊಂಡು ಅರ್ಧ ಚಮಚದಷ್ಟು ಹಿಟ್ಟನ್ನು ಹಾಕಿ ಸ್ವಲ್ಪ ಹರಡಿದ್ರಾಯಿತು. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು. ಹಿಟ್ಟು ಬಿಸಿ ಇರುವಾಗ ಸಂಡಿಗೆ ಹಾಕೋದು ಸುಲಭ. ಪಾತ್ರೆಗೆ ಪ್ಲೇಟ್ ಮುಚ್ಚಿಟ್ಟು ಸ್ವಲ್ಪ ಸಂಡಿಗೆ ಹಿಟ್ಟನ್ನೇ ಒಂದು ಬೌಲಲ್ಲಿ ತೊಗೊಂಡು ಸಂಡಿಗೆ ಹಾಕ್ಕೋಬೇಕು. ಐದು ಆರು ಬಾಳೆ ಎಲೆ ಮೇಲೆ ಎಲ್ಲ ಸಂಡಿಗೆನೂ ಹಾಕಿದ್ದೀನಿ. ಸಂಡಿಗೆ ಪೂರ್ತಿಯಾಗಿ ಒಣಗೋದಕ್ಕೆ ಐದಾರು ದಿನ ಆದರೂ ಬೇಕು. ಮೊದಲು ಒಂದು ಎಂಟರಿಂದ ಹತ್ತು ಗಂಟೆ ಒಳ್ಳೆ ಬಿಸಿಲಲ್ಲಿ ಒಣಗಿದ ನಂತರ ನೋಡಿ ಹೀಗಾಗಿದೆ. ಸಂಡಿಗೆ ಎಷ್ಟು ತೆಳುವಾಗಿ ಹಗುರವಾಗಿದೆ ನೋಡಿ. ಬಾಳೆ ಎಲೆಯಿಂದ ಸಂಡಿಗೆ ಬಿಡಿಸೋದು ತುಂಬ ಸುಲಭ. ಸಂಡಿಗೆನ ಬಾಳೆ ಎಲೆಯಿಂದ ಹೀಗೆ ಬಿಡಿಸಿ ಸಂಡಿಗೆ ಎರಡೂ ಬದಿಯಲ್ಲೂ ಬಿಸಿಲು ತಾಗೋ ಹಾಗೆ ನಾಲ್ಕೈದು ದಿನ ಒಳ್ಳೆ ಬಿಸಿಲಲ್ಲಿ ಒಣಗಿಸಿ ಸ್ಟೋರ್ ಮಾಡಿ ಇಡಬಹುದು. ಸಂಡಿಗೆ ಮಾಡುವಾಗ ರಾಗಿ ಹಿಟ್ಟು, ಸಬ್ಬಕ್ಕಿ ಮತ್ತು ನೀರನ್ನು ಸರಿಯಾದ ಪ್ರಮಾಣದಲ್ಲಿ ತಗೊಳ್ಳೋದು ತುಂಬ ಮುಖ್ಯ. ಅರ್ಧ ಕಪ್ ರಾಗಿ ಹಿಟ್ಟು, ಕಾಲು ಕಪ್ ಸಬ್ಬಕ್ಕಿಗೆ ನಾಲ್ಕು ಕಪ್ ನೀರು ಬೇಕಾಗುತ್ತೆ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇಂಗು, ಜೀರಿಗೆ ಇವನ್ನೆಲ್ಲ ನಮಗೆ ರುಚಿಗೆ ಬೇಕಾದಂತೆ ಸ್ವಲ್ಪ ಜಾಸ್ತಿ ಕಡಿಮೆ ಮಾಡಬಹುದು. ಸಂಡಿಗೆನ ಮೂರು ದಿನ ಬಿಸಿಲಲ್ಲಿ ಒಣಗಿಸಿ ಎಣ್ಣೆಯಲ್ಲಿ ಕರೆದಿರೋದು. ರುಚಿ ರುಚಿಯಾದ ಗರಿಗರಿಯಾದ ಸಂಡಿಗೆ ನೋಡಿ ಎಷ್ಟು ಹಗುರವಾಗಿ ತೆಳುವಾಗಿದೆ. ಜಾಸ್ತಿ ಎಣ್ಣೆನೂ ಹೀರ್ಕೊಂಡಿಲ್ಲ. ಸ್ನೇಹಿತರೆ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.